ನೈನ್ ಡೆಲ್ಲಿಗೆ ಬರ್ತಿರೋದು, ಕೆಂಗೇರಿ ನೈನ್ ಡೆಲ್ಲಿಗೆ. ಸೊ ಇವಾಗ ಹೋಗಿ ಕಿಚ್ಚ ಬಾಸ್ನ ನೋಡ್ತೀವಿ. ಸೊ ಸೈಕೋ ಕಿಡ್ ಹಾಯ್ ಮಾಡು ಬ್ರೋ.
ಎಲ್ಲ ಫಾಲೋ ಮಾಡಿ ಇವ್ರನ್ನ.
ಇವ್ರನ್ನ ಫ ಇವ್ರು ನಾನೇ ಇವ್ರಿಗೆ ಬೇಕಾಗಿಲ್ಲ, ಇವ್ರ ಮುಕ್ಲೇರಿ ಫಾಲೋವರ್ಸ್ ಇದ್ದಾರೆ ಬಿಡಿ.
ಏ ಬೇಕಪ್ಪ, ನೋಡಿ ಒಂದ್ಸಲಿ ಹೋಗಿ.
Hello fam, welcome or welcome back to my new vlog or video. Guys, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಮಲ್ಲೇಶ್ವರಮಲ್ಲಿ, ಬೆಂಗಳೂರಲ್ಲಿರುವಂಥ ಮಲ್ಲೇಶ್ವರಮಲ್ಲಿ. ಸೊ ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತ ಅಂದರೆ ಪ್ರೀತಿ ಬ್ರೋ, ನರಸಿಂಹಣ್ಣ,
ನರ್ಸಿ ನರಸಿಂಹನ.
ನೀವ್ಯಾರು ಹೇಳಿ?
ಹಾಯ್.
ಅಯ್ಯ, ನೀ ತಾಯಿ.
ಜೀವನ್ ಅಲಿಯಾಸ್ ಜೋ, ಕಿರಣ್ ಅಲಿಯಾಸ್
ಬಾ ಮಚ್ಚ. ಅದೆಲ್ಲ ಬೇಡ ಬಾ.
ಇದೇನು ಜೈಲು ಅನ್ಕೊಂಡ್ಬಿಟ್ಟವನೇ ಅನ್ಕೊಂಡೆ, ಅಲಿಯಾಸ್ ಧನುಷ್,
ಏ ನಮ್ಮ ತಮ್ಮ ನಮ್ಮ
ಏಯ್ ಧನುಷ್,
ಧನುಷ್ ಅಲಿಯಾಸ್ ಧನುಷ್ ಅಲಿಯಾಸ್
ತಮ್ಮ ಅವನು.
ಅರ್ಜುನ್ ರೆಡ್ಡಿ, ಅರ್ಜುನ್ ರೆಡ್ಡಿ.
ಇವಾಗ ಎಲ್ಲ ಐತಾ ಇದ್ವಿ ಮಚ್ಚ, ಇವಾಗ ಎಲ್ಲ ಐತಾ ಇದ್ವಿ ನಾವು.
ಅರ್ಜುನ್ ರೆಡ್ಡಿ. ಗಾಯ್ಸ್, ಇವಾಗ ನಾವು ಎಲ್ಲಿಗೆ ಹೋಗ್ತೀವಪ್ಪ ಅಂದ್ರೆ, ಎಲ್ಲಿಗೆ ಮಚ್ಚ?
ಬಾಸ್ ಕಿಚ್ಚ ಬಾಸ್ ಬರ್ತಡೆ.
ಇವ್ರ ಬಾಸ್ ಬರ್ಡೇ. ಓಕೆ, ನಮ್ಗೆ ನಮಗೂ I respect Kichcha boss.
ಸುದೀಪ್ ಅಣ್ಣನ ನೋಡಕ್ ಹೋಗ್ತಾ ಇದೀವಿ.
ಸರಿ, ನಾನೊಬ್ಬ ಡಿ ಬಾಸ್ ಫ್ಯಾನು, ಇವನೊಬ್ಬ ಕಿಚ್ಚ ಬಾಸ್ ಫ್ಯಾನು. ಸೊ
ಲೇ ಲುಚಾ ಬಾರಲೇ.
ಬಾಸ್ ಎಲ್ಲ ಫುಲ್ಲು ದರ್ಶನ್ ಬಗ್ಗೆ ಎಲ್ಲ, ದರ್ಶನ್ ಬಗ್ಗೆ ದ್ರೋಣನ್ ಬಗ್ಗೆ ಹೇಳಿದ್ದಾರೆ.
ಫುಲ್ಲು ಇವತ್ತೆಲ್ಲ ಬಗ್ಗೆ ಎಲ್ಲ ಮಾತು ಅವ್ರ ಬಗ್ಗೆ ಎಲ್ಲ ಫುಲ್ಲು ಸಖತ್ತಾಗಿ ಮಾತಾಡ್ಬಿಟ್ಟಿದ್ದಾರೆ. ಸೊ ಇವತ್ತು ಎಲ್ಲಿಗೆ ಬರ್ತಿರೋದು ಮಚ್ಚ? ಯಾವ ಏರಿಯಾಗೆ ಬರ್ತಿರೋದು?
ನೈಂಡಲ್ಲಿ
ನೈನ್ಡಲ್ಲಿ ಕೆಂಗೇರಿ
ನೈನ್ ಡೆಲ್ಲಿಗೆ ಬರ್ತಿರೋದು, ಕೆಂಗೇರಿ ನೈನ್ ಡೆಲ್ಲಿಗೆ. ಸೊ ಇವಾಗ ಹೋಗಿ ಕಿಚ್ಚ ಬಾಸ್ನ ನೋಡ್ತೀವಿ. ಸೊ ವಿಡಿಯೋದಲ್ಲಿ ಫುಲ್ಲು ಡ್ಯಾನ್ಸು.
ಫುಲ್ ಡ್ಯಾನ್ಸ್ ಎಲ್ಲ ಆಡ್ತೀವಿ. ಡಿ ಜೆ
ನಾಳೆ ಬ ನಾಳೆ ಬರ್ಡೇ. ಹೆಂಗೆ ಮಚ್ಚ ಡ್ಯಾನ್ಸ್ ಮಾಡೋದು?
ಜಿಂಗ್ರಿ ಕ್ರೇಜಿ ಜಿಂಗ್ರಿ.
ಸೊ ಮಸ್ತ್ ಮಸ್ತಾಗಿ ನೋಡಿಕೊಂಡು ಫುಲ್ಲು ಡ್ಯಾನ್ಸ್ ಮಾಡಿಕೊಂಡು ಕಿಚ್ಚ ಬಾಸ್ ನೋಡಿಕೊಂಡು ವಿಡಿಯೋದಲ್ಲಿ ಹಾಕ್ತೀನಿ. ಸೊ ವ್ಲಾಗ್ನ ತುಂಬ ದಿನದಿಂದ ಮಾಡಿರಲಿಲ್ಲ. ಸೊ ಏನಕ್ಕೆ ಮಾಡಿರಲಿಲ್ಲ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ಸು, ಅಂಥ ಪ್ರಾಬ್ಲಮ್ಸ್ ಏನಿಲ್ಲ, ಯಾವ ಲವ್ ಫೇಲ್ಯೂರ್ ಇಲ್ಲ.
ಫುಲ್ ಲವ್ ಫೇಲಿಯರ್ ಹುಡುಗಂಗೆ.
ಲವ್ ಮಾಡಿದ್ರೆ ತಾನೇ ಫೇಲ್ಯೂರ್ ಆಗೋಕ್ಕೆ. ಬೇಕಾದ್ರೆ ಇವನ್ ಮಾಡ್ತಾನೆ, ಬೇಕಾದ್ರೆ ಲವ್ನ ಲವ್ನು ಮಾಡ್ಕೊತಾನೆ, ಫೇಲ್ಯೂರು ಮಾಡ್ಕೊತಾನೆ. ಬಟ್ ನಾವು ಲವ್ ಮಾಡಕ್ಕೆ ಹೋಗಲ್ಲ, ಲವ್ ಮಾಡಿ ಅನ್ಭವಿಸೋದು ಬೇಡ. ಯಾಕೆ ಅಂತಂದ್ರೆ, ಯಾಕೆ ಹೇಳು ಮಚ್ಚ ಲವ್ ಮಾಡಕ್ ಹೋಗಲ್ಲ? ಬುದ್ಧಿವಂತ ಅದನ್ನು ಒಂದ್ಸಲ ಮಾಡಿರೋ ತಪ್ಪನ್ನ ಇನ್ನೊಂದ್ಸಲ ಮಾಡಲ್ಲ, ಹಂಗಾಗಿ ಲವ್ ಮಾಡಕ್ ಹೋಗಲ್ಲ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹಿಂಗ್ ಬರೆಯಲ್ಲ.
ನಿಜ ಮಚ್ಚ, ಈ ಲವ್ ಅನ್ನೋದು ಹೆಂಗೆ ಗೊತ್ತಾ? ಪಾಯ್ಸನ್ ಇದ್ದಾಗೆ ಒಂದ್ಸಲ ತಗೊಂಡು ನಾವು ಬದುಕ್ ಬಿಡ್ತೀವಿ ಅನ್ಕೋ, ಅದನ್ನ ತಗೊಂಡು ಬದುಕ್ ಬಿಡ್ತೀವಿ ಅನ್ಕೋ. ಮಚ್ಚ, ಅದನ್ನ ತಗೊಳಕ್ ಹೋಗ್ಬಾರ್ದು, ಅದು ದಡ್ರು ಮಾಡೋ ಕೆಲ್ಸ.
ಇವಾಗ ನಾನು ಹೇಳೋದು ಹೆಂಗ್ ಗೊತ್ತಾ, ಲವ್ ನೋವು ಎಲ್ಲ ತಿಕ್ಕ ಮುಚ್ಕೊಂಡ್ ಬಿಟ್ಬಿಡು, ಬಸ್ನ ನೋಡಕ್ ಹೋಯ್ತಾ.
ಬಾಸ್ ನೋಡಕ್ ಹೋಗ್ತಿದೀವಿ, ಬಾಸ್ ನೋಡ್ಕೊಂಡ್ ಬರೋಣ.
ಅಮ್ಮ ಸಿಂಪಲ್ ಆಗಿ ಹೊಡೆದಿದ್ಕೆ ನಿಮ್ಮೆಲ್ಲ ಮುಗಿದಕ್ಕೆ ಅಮ್ಮ ಸೀರಿಯಸ್ ಆಗಿದ್ದೀರಾ, ಸೀರಿಯಸ್ ಆಗಿ ಹೊಡೆದೆ ಅನ್ಕೋ.
ಡ್ಯಾನ್ಸ್ ನೋಡು, ಜೀವನ್ ಹೊಡಿಯೋ ಡ್ಯಾನ್ಸ್ ಮಚ್ಚ. ಮಚ್ಚ ಈ ಕಡೆಯಿಂದ ಬೆಳಕು ಕರೆಕ್ಟಾಗಿ ಕಾಣಿಸುತ್ತೆ, ಹೊಡಿಯೋ ಮಚ್ಚ, ಹೊಡಿಯೋ ಹೊಡಿಯೋ. ಸಿಂಪಲ್ ಆಗಿ ಡೈಲಾಗ್, ಸಿಂಪಲ್ ಆಗಿ ಹೊಡೆದ.
ನಾನು ಸಿಂಪಲ್ ಆಗಿ ಹೊಡೆದಿದ್ಕೆ ಅಮ್ಮನ್ ಸೀರಿಯಸ್ ಆಗಿದ್ದೀರಾ, ಅಮ್ಮನ್ ಸೀರಿಯಸ್ ಆಗಿ ಹೊಡೆದೆ ಅಮ್ಮನ್ ಸೀರಿಯಸ್.
ಡುಪ್ಪ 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 ಹಿಂಗೆ ಕರೆಕ್ಟಾಗಿ ಇಟ್ಕೋ.
ಸಿಂಪಲ್ ಮೂರು ಸೀರಿಯಸ್ ಆಗಿದ್ದೀರೋ, ಸೀರಿಯಸ್ ಆಗಿ ಹೊಡೆದ್ರೆ ಹೆಂಗು ಮಜಾ.
ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಅಲ್ಲಿ ನೋಡಿ ಸರ್ಕಲ್ ಜೀಪು.
ಮೋನಿಕಾ ಸ್ಟೆಪ್, ಮೋನಿಕಾ ಸ್ಟೆಪ್ ಹೇಳ್ಕೊಡ್ತೀನಿ ಬಾ ಮಚ್ಚ, ಬಾ ಮೋನಿಕಾ ಸ್ಟೆಪ್ ಹೇಳ್ಕೊಡ್ತೀನಿ ಬಾ.
ಈ ಕಡೆ ಬರು, ಈ ಕಡೆ ಬರು. ಮೋ ಇಲ್ಲಿ one two.
Monica Love you Monica.
ಅಮ್ಮನ ಅಕ್ಕಪಕ್ಕ ಚಪ್ಪಲಿ ಹೊಡಿತಾರೆ ಆಚೆ ಬಂದು.
ಕಿಚ್ಚ ಕಿಚ್ಚಮ್ಮ ಕಿಚ್ಚ ಕಿಚ್ಚಮ್ಮ ಕಿಚ್ಚ ಕಿಚ್ಚಮ್ಮ ಕಿಚ್ಚ ಕಿಚ್ಚಮ್ಮ.
ಅಮ್ಮನ ಡಿಪಾರ್ಟ್ಮೆಂಟ್.
ಅಣ್ಣ ಬಂದ, ಅಣ್ಣ ಬಂದ. ಗೈಸ್ ಇವಾಗ ಯಾರು ಬಿಟ್ರು ಅಂದ್ರೆ ಗೈಸ್ ಬಾ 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 ಬಾ. ಗೈಸ್, ಇವತ್ತಿನ ವ್ಲಾಗ್ ಅಲ್ಲಿ ನಮ್ ಜೊತೆಗೆ ಜಾಯ್ನ್ ಆಗಿರೋದು ಯಾರಪ್ಪ ಅಂತಂದ್ರೆ,
ಹುಷಾಬಿಡಿದ್ಯಾ? ಎಷ್ಟೋ ಚೆನ್ನಾಗಿದ್ದೆ.
ಏಯ್ ಕುಣಿದಿದ್ನಲ್ಲ, ನಮ್ ಜೊತೆ ಯಾರಿದಾರಪ್ಪ ಅಂತ ಅಂದ್ರೆ ರಾಕಿ ಬ್ರೋ, ಸೈಕೋ ಕಿಡ್.
ಹೌದಾ? ಹಾಯ್. ಹೌದು, ಎಲ್ಲ ಫಾಲೋ ಮಾಡಿ ಇವ್ರನ್ನ.
ಹಾಯ್ ಮಾಡು ಬ್ರೋ. ಇವ್ರನ್ನ ಇವ್ರು ನಾನೇ ಇವ್ರಿಗೆ ಬೇಕಾಗಿಲ್ಲ, ಇವ್ರ ಮುಕ್ಲೇರಿ ಫಾಲೋವರ್ಸ್ ಇದ್ದಾರೆ ಬಿಡಿ.
ಏ ಬೇಕಪ್ಪ, ನೋಡಿ ಒಂದ್ಸಲ ಹೋಗಿ.
ನಾನ್ರಿ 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 ನಾನ್ರಿ.
ಯಾಕೆ
ನೆಕ್ಸ್ಟ್
Full D J, full D J ರೇಟಲ್ಲ ಬಾ, ಮಸ್ತ ಕುಂಡಲ್ಲ ಬಾ.
ನೋಡಿ. ಏ ಹೋಗ್ ಬಾ ಬ್ರೋ.
ಏ ಬಾಪ್ಪ ನೀನು ಅಲ್ಲೇ ಹೊಡಿಬೋದು ನೀನು
ಏ ಬೇಡ, ನಾನು ಡ್ರಾಪ್ ಆಗ್ತೀನಿ. ಏ ನಾನ್ ಡ್ಯಾನ್ಸ್ ಎಲ್ಲ ಆಡಲ್ಲಪ್ಪ ಅಲ್ಲಿ.
ಮಚಾ. ಡೀಸೆಲ್ ಇದೆ ಬಾ, ಮತ್ತು ಗಾಡಿ.
ಮಸ್ತಾಗಿ ಹೋಗಿದ್ ಬರೋಣ. ಹತ್ರಿ ಹತ್ತು ಬ್ರೋ.
ಹ್ಞೂ
ಅಲ್ಲಿ ಹೋಗಿ ಏನ್ ಮಾಡೋದು ಸುಮ್ಮನೆ?
ಓ ಫುಲ್ ಚೆನ್ನಾಗಿರ್ತದೆ ಬಾ ಮಚ್ಚ, ಡ್ಯಾನ್ಸ್ ಆಡೋದು ಬಾ ಬಾ.
ಎಲ್ಲಿ ಏನ್ ಅದು ಫಂಕ್ಷನ್?
ಕಿಚ್ಚ ಬಾಸ್ ಬರೋದೇ ಫಂಕ್ಷನ್, ದೊಡ್ಡ ಫಂಕ್ಷನ್ ಅಲ್ಲಿ.
ಬರ್ತಡೆ ಬಾ ಬ್ರೋ, ಹನ್ನೆರಡು ಗಂಟೆಗೆ ಬರ್ತಡೆ ಅವ್ರದ್ದು.
ಎಲ್ಲ ಅವ್ರ ಮನೆ ಹತ್ರನ?
ಮನೆ ಹತ್ರ ಮನೆ ಹತ್ರ ನೈಂಟಲ್ಲಿ ಬ್ರೋ, ಇಲ್ಲೇ ಬ್ರೋ.
ಏ ಎಲ್ಲ ನಾಯಂಡಹಳ್ಳಿ.
ಬಾ, ಗಾಡಿ ಹತ್ಕೊಂಡು ನಿಂದದು
ಅವ್ರು ಬರ್ತಾವ್ರ?
ಮಾಮ ಗಾಡಿ ಎತ್ಕೊಂಡ್ ಬರೋಣ. ನಾನು ಹತ್ಲಾ?
ಗಾಡಿ ಕೀ ತಗೊಳ್ಳೋ ಮಚ್ಚ.
ಯಾಕ್ ಬ್ರೋ ಲಾಗ್ ಮಾಡ್ತಾ ಇದೀಯ ನೀನು? ಏನ್ ಸಾಕು.
ಬಾಯ್ ಮಾಡು.
ಬಾರ ಬಾರ ಹತ್ತು, ಬಾರ ಹತ್ತು ಅಜಯ, ಹತ್ತು ಬಾರ ಅಜಯ, ಹತ್ತು ಬಾರ ಅಜಯ.
ಇದೆಲ್ಲ ಹಾಕಲ್ಲ ಬ್ರೋ ಸುಮ್ಮನೆ. ನಾನು ಹತ್ಲಾ?
ಹತ್ತು ಮೂರು ಹೋಗ್ಲೇಬೇಕು.
ತ್ರಿಬಲ್ಲ? ಓಕೆ, ಒಂದೇ ಸೆಕೆಂಡ್. ನಾನು ಬೆಂಗಳೂರು ಬಂದಾಗಲೇ ಬ್ಲಾಗ್ ಮಾಡ್ಬೇಕಂತ ಅನ್ಸಿದ್ದು. ನಾನು ಬ್ಲಾಗ್ ಮಾಡ್ತಿದ್ದಿಲ್ಲ, ಇವನೇ ಮಾಡು ಅಂತ ಅಂದಿದ್ದು.
ನಾನು ಮಾಡ್ತೀನಿ ಗಾಯ್ಸ್, ಇನ್ನು ಸ್ವಲ್ಪ ದಿವಸ ನೋಡಿ ನಮ್ ಗಚ್ಚ ಅಂತ ಬರ್ತೀನಿ.
Guys, next upcoming YouTuber, ಇನ್ಫ್ಲೂಯೆನ್ಸರ್ ಅನ್ನೋದಕ್ಕಿಂತ ಯೂಟ್ಯೂಬರ್ ಆಗ್ಬೇಕು.
ನಾನೇ ನಾನೇ ಪಕ್ಕ.
ಗಾಯ್ಸ್, ಗಾಡಿ ಸೌಂಡ್ ಕೇಳಿಸ್ಕೊಳ್ಳಿ ಹಂಗೆ.
Bengaluru ನಮ್ಮ ಬೆಂಗಳೂರು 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 ನಮ್ದಲ್ಲಪ್ಪ ಬೆಂಗಳೂರು, ನಮ್ದು ಶಿವಮೊಗ್ಗ. ನಮ್ದು ಬೆಂಗಳೂರು, ಇವಂದು ಬೆಂಗಳೂರು, ನಮ್ದು ಶಿವಮೊಗ್ಗ. ಶಿವಮೊಗ್ಗ ನಾವು ಹೋಗ್ತಿದ್ದೋ, ನಾವು ಕಿಚ್ಚ ಬಾಸ್ ನೋಡೋದಕ್ಕೆ ಹೋಗ್ತಿದ್ದೋ. ನಮ್ಗೆ ಲೊಕೇಶನ್ ಅಷ್ಟೊಂದು ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ. ನಮ್ ಥರ ಅವರು ಯಾರೋ ಆಟೋದಲ್ಲಿ ಬಂದಿದ್ದಾರೆ ನೋಡ್ರಿ. ಆಟೋದಲ್ಲಿ ಬಂದು ಈಗ ಸಿಕ್ಕಿದ್ದು, ಇದೇ ಸ್ಪಾಟಲ್ಲಿ ಸಿಕ್ಕಿದ್ರು. ಬ್ರೋ ನಾವು ಅಲ್ಲಿಗೆ ಹೋಗ್ತಿದ್ದೆ, ಲೊಕೇಶನ್ ಬಂದು ನಮ್ಮನ್ ಕೇಳಿದ್ರು.
ಲೊಕೇಶನ್ ನಾನು ಆನ್ ಮಾಡಕ್ ಬರ್ತದೆ, ಆನ್ ಮಾಡಕ್.
ಗೈಸ್ ಇಲ್ಲೇನೆ ಬಂದಿರೋದು ಕಿಚ್ಚ ಬಾಸ್. ನೋಡ್ರಿ ಅದ್ದೂರಿಯಾಗಿ ಹಾಕಿದ್ದಾರೆ. Happy birthday Basha Kichcha Sudeep, happy birthday Basha Kichcha Sudeep ಅಣ್ಣ ಸುದೀಪ್ ಅಣ್ಣ.
ಸೂಪರ್ ಆಗಿ ಬರಲ್ಲ ವಿಶೇಷ.
ಹ್ಞೂ ಮಚ್ಚ,
ಬಿಟ್ಬಿಟ್ಟು ಹೋಗ್ಬಿಟ್ಟಿದಂತೆ.
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ. ನಿತಿನ ಹೋಗಲ್ಲೇ. ಗೈಸ್
ಈಗ ವಿಷಯಕ್ಕೆ ಬರ್ತೀನಿ. ಹಿಂದೆ ಒಂದು ಅವತ್ತು ನಾನು ಹೇಳಿದೆ, ವಿಷ್ಣು ಮೊದಲನೇ ಬಾರಿ ಮಾತು ಕೊಟ್ಟು ಹೇಳಿದ್ದೀನಿ, ಇದು ನನ್ನ ಫ್ಯಾನ್ಸ್ಗೆ, ನನ್ನ ಸ್ನೇಹಿತರಿಗೆ ನನ್ನ ಹೌದು ಇಲ್ಲ?
ಜೈ ಕಿಚ್ಚ ಬಾಸ್.
ಈಗ ಹೇಳ್ತಾ ಇದ್ದೀನಿ, ಬರೀ ಈ ಸಲ ಮಾರ್ಕ್ ಕೊಡ್ತಾ ಇಲ್ಲ, ತಲೆ ಮೇಲೆ ಹೊಡೆದಂಗ್ ಕೊಡ್ತಾ ಇದ್ದೀನಿ. ಚಿತ್ರತಂಡ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ಮುಂದಿನ ಮುಂದಿನ
ಕಿಚ್ಚ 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 ಕಿಚ್ಚ.
ಎಲ್ಲರೂ ಒಂದಿಷ್ಟು ಓದ್ಬೇಕಾಗಿದೆ, ನಿಮ್ಮ ಬಾಯಿ ಮಾಡಬೇಕು. ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್ ಕೇಳ್ಕೊತೀನಿ, ಮಾಡ್ತೀರಾ? ಮಾಡ್ತೀರಾ? ಹಾಗೆ ನಮ್ಮ ಫ್ಯಾನ್ಸ್ಗೆ, ನಮ್ಮ ಚಿತ್ರತಂಡಕ್ಕೆ ಯಾವ ಕಲಾವಿದರಿಗೂ ಅವಮಾನ ಮಾಡಬೇಡಿ. ಯಾರಿಗೂ ಮಾಡಬೇಡಿ. ಅಕಸ್ಮಾತ್ ಬಂದ್ರೆ ನನಗೆ ನೀ ತೋರಿಸೋ ನಿಮಿಷ ಯಾವುದೇ ಅವಮಾನ ಬಂದ್ರೆ ತಡ್ಕೊಳಕ್ ರೆಡಿ ಇದೀನಿ ನಾನು. ಅವಮಾನಗಳಿಂದ ನಾನು ಯಾವತ್ತೂ ಬಿದ್ದಿಲ್ಲ, ಹೊಗಳಿಕೆಯಿಂದ ನಾನು ಯಾವತ್ತೂ ಎದ್ದಿಲ್ಲ. ನಮ್ಮ ಸಿನಿಮಾ ಮಾತ್ರ ನಮ್ಮ ಆಸ್ತಿ. ಯಾವ ಪೇಚಿಗೂ ತಲೆ ಬಾಗ್ಬೇಡಿ, ಯಾವ ಅವಮಾನಕ್ಕೂ ತಲೆ ಬಾಗ್ಬೇಡಿ. ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಿದ್ರೆ.
Thank you bro, thank you, thank you, thank you. ಹಿಂಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಕಿಚ್ಚ ಬಾಸ್ ಫ್ಯಾನಾ? ಹಿಂಗೆ ಸಪೋರ್ಟ್ ಮಾಡ್ತಾರೆ. ನಡಿಯೋ ಮಚ್ಚ, ನಡಿಯೋ ಮಚ್ಚ. ನಿತಿನ್ ಹೊರಗಡೆ ಹೋದ, ನಡಿಯೋ.
ಒಳಗಡೆ ಹೋದ್ನಾ?
ಪೊಲೀಸ್ನವರೆಲ್ಲ ದಪ್ತಾರ, ನಡಿಯೋ ಮಚ್ಚ. ಗಾಯ್ಸ್ ಫೈನಲಿ ಮುಗಿಸ್ಕೊಂಡು ಕಿಚ್ಚ ಬಾಸ್ ನೋಡ್ಕೊಂಡು ಬಂದು, ಲೈಫಲ್ಲಿ ಫಾರ್ the first time ನೋಡ್ಕೊಂಡ್ ಬಂದಿದ್ದು, ಫುಲ್ ಎಕ್ಸೈಟ್ ಆಗಿದ್ದೀನಿ. Thank you bro. Guys Nitin ನನಗೆ ಸಿಕ್ಕಾಪಟ್ಟೆ ಫ್ಯಾನ್ಸು, ಕಿಚ್ಚ ಬಾಸು ಫ್ಯಾನ್ಸು. ಬಿಡಿ ಸರ್, ಆಯ್ತು ಹೋಗ್ತೀವಿ ಬಿಡಿ ಸರ್. ಆಯ್ತು ಬ್ರೋ, ಚೆನ್ನಾಗಿದ್ದೀರಾ?
ಸರ್ ಚೆನ್ನಾಗಿದ್ದೀರಾ? ಏಯ್ ಬ್ರೋ ಜೊತೆ ಒಂದು ಸೆಲ್ಫಿ ತೆಗೀರು.
ಏನೇನು ಬ್ರೋ ಸಮಾಚಾರ?
ಸರ್ ಬ್ರೋ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಫುಲ್ ಆಲೆ ಫುಲ್ ಜೂಮಲ್ಲಿ ಇದ್ದೀರಾ? ಹತ್ರ ನಮ್ದು ಕೇರ್ಪೇಟೆ.
ಕೆ ಎಂ ದಡ್ಡಿ ನಿಮ್ದು ಕೇರ್ಪೇಟೆ ಬ್ರೋ.
ಏ thank you bro, thank you thank you bro.
ನೀವು ಚೆನ್ನಾಗಿ ವಿಡಿಯೋ ಮಾಡ್ತೀರಿ ಬ್ರೋ.
ಹಿಂಗೆ ಸಪೋರ್ಟ್ ಇರ್ಲಿ, ಸಪೋರ್ಟ್ ಮಾಡ್ತೀರಿ. ಓಕೆ.
ನಾನು ನಿಮ್ಮ ಫಾಲೋವರ್ಸ್ ಬ್ರೋ.
ಏ thank you bro, ಹಿಂಗೆ ಸಪೋರ್ಟ್ ಮಾಡ್ತೀರಿ.
ಸಖತ್ತಾಗಿ ವಿಡಿಯೋ ಸಖತ್ತಾಗಿ ಮಾಡ್ತೀರಿ bro.
ಆಯ್ thank you thank you thank you thank you thank you thank you bro, thank you thank you thank you thank you thank you. Jai Kichcha boss, Jai Kichcha boss, Jai Kichcha boss, Jai Kichcha.
ನೋಡ್ಕೊಂಡ್ ಬಂದೆ ನಿಮ್ದು.
ಹಾಂ thank you bro.
Thank you bro.
Okay bye bye. ನಮ್ಮ ರೋಡ್ ರೋಡೇ ಬ್ಲಾಕ್ ಮಾಡಿಸ್ತಾರೆ ಇವಾಗ. ಬಾ ಬಾ ಗಾಡಿ. ಹಿಂಗೆ ಹಿಂಗೆ ಸಪೋರ್ಟ್. ನಮ್ ಶಿವಮೊಗ್ಗನಾ? ಏ ನಮ್ ಶಿವಮೊಗ್ಗ ಅಂದ್ರೆ ಖುಷಿಯಪ್ಪ ನಮ್ಗೆ. ನಮ್ದು ನಮ್ದು ಹಾ ಸರಿ ಬ್ರೋ, ಬಾಯ್, ಸಿಗೋಣ, ಬಾಯ್ ಬಾಯ್.
ಗೈಸ್, ಚಾರ್ಜ್ ಬೇರೆ ಇಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಇಷ್ಟ ಆದವರು ಕಿಚ್ಚ ಬಾಸ್ ಫ್ಯಾನ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಲವ್ you all. Next ವ್ಲಾಗಲ್ಲಿ ಸಿಗೋಣ, ಬೈ.